ಸರ್ಕಾರ ಕೊಡುತ್ತೆ ನಿನಗೆ ಪರಿಹಾರ.
ಸರ್ಕಾರ ಇಡೀ ಸರ್ಕಾರವನ್ನು ನಡೆಸುವ ಸರದಾರನನ್ನು ನಿನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರೈತರಿಗೆ ಸೇರಬೇಕಾದ ಪರಿಹಾರ ಹಣವನ್ನು ನೀನೊಬ್ಬನ ಎತ್ತಿ ಹಾಕೊಂಡು ಮೆರೆಯುತ್ತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಸರ್ಕಾರದಿಂದ ಪರಿಹಾರ? ಸುಮ್ಮನೆ ನನ್ನ ಪರಿಹಾರ ಕೊಟ್ಟು ಜೀವ ಉಳಿಸಿಕೋ.
ಜೀವದ ಗತಿ ಈ ಒಡೆಯನಿಗೆ ಜೀವದ ಗತಿ. ಜೀವದ ಮೇಲೆ ಆಸೆ ಇಟ್ಟು ಹೇಸಿ ಜೀವನ ಮಾಡೋದಲ್ಲ ಈ ಸಾಹುಕಾರ. ಎಲೇ ಗಜೇಂದ್ರ, ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ನಮ್ಮನ್ನು ಸೋಲಿಸಿ ನೀನು ಜಯ ಸಾಧಿಸಿದರೆ ನಾನೇನೋ ಷಂಡರಂತೆ ಸುಮ್ಮನೆ ಕೊಡುವುದಿಲ್ಲ. ನಿನ್ನ ಬಾಳೆಯ ತೋಟವನ್ನು ಕತ್ತರಿಸಿದಾಗೆ ನಿನ್ನ ರುಂಡವನ್ನು ಕತ್ತರಿಸಿ ಹಾಕುವೆ.
ಲೇ, ನನಗೆ ಎಚ್ಚರ ಹುಚ್ಚುಗೌಡ, ನೀನೊಬ್ಬನೇ ದೊಡ್ಡ ಸಾಹುಕಾರನೆಂದು ತಿಳಿದ ಸಲಾಂ ಹೊಡೆದು ಸೋತು ಹೋಗುವ ಜಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸುವ ಖಳನಾಯಕ ನೀನಾದರೆ ನಿಮ್ಮಂತ ಭಂಡ ಶ್ರೀಮಂತರ ರುಂಡ ಹಾರಿಸುವ ಪುಂಡ ಹುಲಿ ನಾನಾಗುವೆ. ನೀನು ಎಚ್ಚರ.
ನಮಗೆ ಎಚ್ಚರ ಎಚ್ಚರ ಹುಚ್ಚುಗಲೆಂದು ಹುಲಿಯಂತೆ ಹುಚ್ಚರಂತೆ ಎಚ್ಚರ. ತಪ್ಪು ಮಾತನಾಡಿದರೆ ಇದೇ ಮಚ್ಚಿನಿಂದ ಕೊಚ್ಚು ಹಾಕಿ ಕೊಚ್ಚಿ ಬೀಳೋದು ನಿನ್ನದೇ.
ಲೇ ಮಾರಿ ಹುಲಿ, ನಾನೇ ಸಾಹುಕಾರನ ಕೈಯಲ್ಲಿ ಸರ್ದಾರ್ನಿಂದ ಸವಾಲ್ ಹಾಕ್ಯಾರ. ಇದೇ ಗಂಟು ಕೊಡಲಿಯಿಂದ ನಿನ್ನ ಪ್ರಾಣ ತೆಗೆದು ಬಿಟ್ಟೆ ಮಗನ ಎಚ್ಚರ.
ಪುಂಡ ಹುಲಿ, ಪುಂಡ ಹುಲಿ ಎಂದು ಗಂಡು ಹೊಡೆದು ತೋರಿಸಿದರೆ ನಾವೇನೋ ಷಂಡರಂತೆ ಓಡಿ ಹೋಗುವುದಿಲ್ಲ. ಎಲೆ ಗಜ, ನಿನ್ನ ಎದೆಗೆ ಗೊಂಡು ಹಾರಿಸುವ ಗಂಡು ನಾನು.
ಲೇ ಗೌಡ, ಎಳಗಿಳಿಸು ಬಂದ ಕಣ್ಣು ಹೆಂಡು ಹುಲಿಗಳ ಹಾಲು ಕುಡಿ ಗಂಡದೇ ದೇಹ. ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ತುಂಡು ತುಂಡಾಗಿ ಕತ್ತರಿಸಿ ಹಾಕುವೆ ಈ ರೈತನ ರಾಜ್ಯದಲ್ಲಿ. ಸುಮ್ಮನೆ ನನ್ನ ಪರಿಹಾರ ಕೊಟ್ಟು ಇಲ್ಲಿಂದ ಪಾರಾಗ.
ಲೇ ತಮ್ಮ, ಕಂಡು ಕಂಡವರಿಗೆಲ್ಲ ಪರಿಹಾರ ಕೊಡಕ್ ಇದೇನು ಸೊಸೈಟಿ ಗೋಡೌನ್ ಮಾಡಿದೇನೋ ತಮ್ಮ? ಇದು ಪಕ್ಕಾ ಗೌಡನ ಮನೆ ಐತಿ, ಎಚ್ಚರದಿಂದ ಮಾತನಾಡೋಲ್ಲ. ಕಿಸುಬಾಯಿ, ಹಳೆ ಕಿಸುಬಾಯಿ ಎಲ್ಲಿದಿಂದ ಬಂದಿ?
ನಮಗೆ ಎಚ್ಚರ ಮಾತು ಹೇಳುತ್ತೀರೇನೋ ಹುಚ್ಚು ಸುಳೆ ಮಕ್ಕಳು? ಸುಮ್ಮನೆ ನಮ್ಮ ಗಜೇಂದ್ರನಿಗೆ ಪರಿಹಾರ ಕೊಟ್ಟು ನನ್ನ ಜಮೀನು ನನಗೆ ಬಿಟ್ಟು ಕೊಡಿ. ಇಲ್ಲದಿದ್ದರೆ ಸುಟ್ಟು ಹಾಕುವೆ.
ನಮಗೇನೋ ಸೊಕ್ಕಿನ ಗುಣ್ಯ, ಈ ದರ್ಪದ ಕೋಟೆ ಒಳಗೆ ಸರ್ಪದಂತೆ ನಿಂತು ಮಾತನಾಡಲು ನೀನಾವನೇ ಬಚ್ಚ.
ಹುಚ್ಚು! ಹತ್ತು ವರ್ಷಗಳ ಹಿಂದೆ ಈ ನಿನ್ನ ಗೌಡ ನನ್ನ ತಂದೆ ತಾಯಿಯರ ಕತ್ತು ಕೊಯ್ಸಿ ನನ್ನೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ಸತ್ತು ಹೊಡೆದು ನಿಮ್ಮೆಲ್ಲರ ಶಿರ ಕತ್ತರಿಸಲು ಬಂದ ಸಿಂಹದ ಮರಿ ನಾನು.
ಸಿಂಹದ ಮರಿ ಅಂದರೆ ಸತ್ತು ಹೋದ ಸಂಜು ಒಪ್ಪನ ಬಚ್ಚೆ ಸಿಂಹವೆಂದು ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದರೆ ನಾನು ಕಾಡಿನ ಖಡ್ಗ ಮೃಗವಾಗಿ ನಿನ್ನ ಈ ಹೊಟ್ಟೆಯನ್ನು ಹರಿದು ಹಾಕುವೆ ನನ್ನ ಭದ್ರಕೋಟೆಯಲ್ಲಿ.
ಲೇ ತಮ್ಮ, ಅಂತ ಕಳ್ಕೊಂಡ ಆಸ್ತಿ ಎಂದು ಹುಡುಕಿ ಹೇಳಿದ್ರೆ ಎಲ್ಲಿ ಸಿಗ್ತದ ಓ ತಮ್ಮ? ಸಾಧ್ಯ ಇಲ್ಲ ತಮ್ಮ, ಸಾಧ್ಯ ಇಲ್ಲ.
ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತೆ ನಮ್ಮ ಕೈಯಲ್ಲಿ. ಸುಮ್ಮನೆ ರಣವಿಕ್ರಮನ ಜಮೀನು ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಬಿಡು.
ಪರಿಹಾರ ಕಂಡ ಕಂಡವರಿಗೆ ಪರಿಹಾರ ಕೊಡಲು ನಾನೇನು ದಾನಶೂರ ಕರ್ಣನಲ್ಲ, ನಿಮ್ಮಿಬ್ಬರ ಪ್ರಾಣ ತೆಗೆಯುವ ಯಮರಾಜ.
ಯಮರಾಜನೆಂದು ಅಟ್ಟಹಾಸದಿಂದ ಮೆರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನ ಮೆಟ್ಟಿ ಸೀಳುವ ಪುಂಡ ಹುಲಿ ನಾನು.
ಪುಂಡ ಹುಲಿ, ನಿಮ್ಮಂತ ಪುಂಡ ಹುಲಿಗಳಿಗೆ ಗಂಡು ನಾವಿರುವಾಗ ನಮ್ಮ ದಣಿಯನ್ನು ಮೆಟ್ಟಿಸಿಳಲೇ ಬಂದಿದೆ. ಆದ್ರೆ ಇದೇ ಲಾಂಗಿನ ನಿನ್ನ ಕೆಟ್ಟ ಶರೀರವನ್ನು ಮೆಟ್ಟಿಸಿದ್ರೆ ಎಚ್ಚರ.
ನಮಗೆ ಎಚ್ಚರದ ಹುತ್ತು ಸುಳ ಮಕ್ಕಳ ಮೆಟ್ಟಿ ಸೀಳಲು ಬಂದರೆ ಈ ಕೆಟ್ಟ ಹಳಿ ತಿನ್ನೋದು ಹಸಿರು ಅಲ್ಲಲ್ಲ. ನಿಮ್ಮಂತ ಕೆಟ್ಟ ಶ್ರೀಮಂತರ ಹಸಿ ಮಾಂಸ ಅನ್ನೋದು ನೆನಪಲ್ಲಿ ಇಟ್ಟುಕೊಳ್ಳಿ.
ಎಲೆ ಬಡ ಬಿಕರ್ನ ಮಕ್ಕಳ, ಇಲ್ಲಿಂದ ಮರ್ಯಾದೆಯಿಂದ ಹೊರಟು ಹೋದರೆ ಸರಿ, ಇಲ್ಲದೆ ಹೋದರೆ ಸುಟ್ಟು ಹಾಕಿ ಬಿಡುವೆ ನಿಮ್ಮ ಕೆಟ್ಟ ಶರೀರವನ್ನು.
ಗೌಡ, ಸುಟ್ಟು ಹಾಕುವುದಕ್ಕಿಂತ ಮೊದಲು ಮುಟ್ಟಿ ನೋಡಲೇ ಗೌಡ. ಇದೇ ಲಾಗಿನಿಂದ ನಿನ್ನ ರುಂಡ ಕೊಚ್ಚಿ ಮುಚ್ಚಿ ಬಿಡುವನು ಈ ರೈತನ ರಾಜ್ಯದಲ್ಲಿ.
ಇಲೇ ರಣವಿಕ್ರಮ, ಮಚ್ಚು ತೋರಿಸಿ ಮುಚ್ಚಿ ಹಾಕುವ ಗಂಡು ಎಂದು ಹುಟ್ಟೇ ಇಲ್ಲ ಈ ಬ್ರಹ್ಮಾಂಡದಲ್ಲಿ.
ಚೊಕ್ಕಿನ ಸಾವುಕಾರ,
ಒಂದು ವೇಳೆ ಹುಟ್ಟಿದೆ ಆದರೆ ಅವನ ರುಂಡವನ್ನು ಕತ್ತರಿಸಿ ನನ್ನ ಕೊರಳಿಗೆ ಸರಮಾಲೆ ಹಾಕಿಕೊಳ್ಳಬಲ್ಲೆ. ಎಚ್ಚರದಿಂದ ಮಾತನಾಡು.
ಚೊಕ್ಕಿನ ಸಾವುಕಾರ, ರುಂಡ ಕತ್ತರಿಸುವ ನಿಮ್ಮಂತ ಗುಂಡಾಗಳಿಗೆ ಈ ಗಂಡು ಹುಲಿ ರೊಚ್ಚಿಗೆದ್ದು ನಿಂತರೆ ನಿಮ್ಮಂತ ಗುಂಡಾಗಳ ಗುಂಪನ್ನೇ ನುಂಗಿ ನೀರು ಈ ರಾಜ ಹುಲಿ.
ರಾಜ ಹುಲಿ ಎಂದು ರೊಚ್ಚಿಗೆತ್ತಾರೆ, ಎತ್ತಬೇಕಾಗುತ್ತೆ ಇದೇ ಲಾಂಗನ್ನು.
ಲೇ ಮಾರಿಗುಡಿ, ನೀನು ಲಾಂಗ್ ಎತ್ತಿದರೆ ಈ ಗಜೇಂದ್ರ ಗಂಡು ಕೂಡ ನಿನ್ನ ಕಾಳಿಗೆ ಬಿತ್ತಂತ. ಸುಮ್ಮನೆ ರಣವಿಕ್ರಮಣ ಜಮೀನು ಕೊಟ್ಟು ನನ್ನ ಪರಿಹಾರವನ್ನು ಕೊಟ್ಟು ಬಿಡಿ. ಸುಮ್ಮನೆ ನಮ್ಮ ಹಣ ಕೊಡ್ಬೇಕಂದು, ಇಲ್ಲ ಅಂದ್ರೆ ನಿಮ್ಮ ಹಣ ಬೇಡ್ಬೇಕಂದು.
ತಡಿ ಓ ತಮ್ಮ ತಡಿ, ಕತ್ತರಿಸಿ ಹಾಕ್ಬೇಡ ನಮ್ಮ ಕುತ್ತಿಗೆ. ನಿನಗೆ ರೊಕ್ಕ ಎಷ್ಟು ಬೇಕು ಕೇಳಿ ಇವತ್ತು.
ನಮ್ಮ ಬಾಳೆ ತೋಟ ಹಾಳು ಮಾಡಿದಕ್ಕೆ ಒಂದು ಲಕ್ಷ ಪರಿಹಾರಧನ ಕೊಡಬೇಕು.
<laughs> ಬರೇ ಒಂದು ಲಕ್ಷ? ತಡಿ ಓ ತಮ್ಮ ತಡಿ, ಬರೇ ಒಂದು ನಿಮಿಷನ ತಂದು ಕೊಡ್ತೀನಿ. ನಮ್ಮ ಜ ನಾಟಕದ ಮಾಲಕ ಜೈನುಗೌನು ಅವನೇ ಅದನ, ನಮ್ಮ ರಂಗೇಗೌನು ಅವನೇ ಅದನ. ಎಷ್ಟು ಬೇಕು ನಿನಗೆ? ತಡಿ, ಒಂದು ನಿಮಿಷದ ತಂದು ಕೊಡ್ತೀನಿ.
ತಗೋರಪ್ಪ ನಿಮ್ ಪರಿಹಾರ, ಮುಗಿತಲ್ಲ ನಮ್ಮ ನಿಮ್ಮ ವ್ಯವಹಾರ. ಹೋಗ್ರಪ್ಪ ನಿಮ್ ದಿಕ್ಕಿ ನಮ್ ದೊಡ್ಡ ನಮಸ್ಕಾರ.
ಹೋಗುತ್ತೇವೆ ತ್ರಿಶಕ್ತಿ, ಹೋಗುತ್ತೇವೆ. ಇಷ್ಟಕ್ಕೆ ಈ ವ್ಯವಹಾರ ಮುಗೀತು ಅಂತ ತಿಳ್ಕೊಳ್ಬೇಡ. ಸುಮ್ಮನೆ ನನ್ನ ಜಮೀನು ನನಗೆ ಬಿಟ್ಟು ಕೊಡೆ. ಇಲ್ಲದಿದ್ದರೆ ಈ ಬೆಟ್ಟದ ಹುಲಿ ಭೇಟಿಯಾಗೋದಕ್ಕೆ ಸದಾ ಸಿದ್ಧ.